ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಕಥಾಲೇಖಕಿ ಪ್ರಮೀಳಾ ಜಯರಾಮ್. Kathaloka Pramila Jayaram YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ವಿಡಿಯೋದಲ್ಲಿ ರಾವಣನಿಗೆ ತಗುಲಿದ ಶಾಪ ಪೌರಾಣಿಕ ಕಥೆಯನ್ನು ಹೇಳ್ತೇನೆ, ಬನ್ನಿ. ಒಂದಾನೊಂದು ಕಾಲದಲ್ಲಿ ಪಂಚಾಕ್ಷ ಎಂಬ ರಾಜನಿದ್ದ. ಆತನಿಗೆ ಮಕ್ಕಳಿರಲಿಲ್ಲ. ಸಂತಾನ ಪ್ರಾಪ್ತಿಗಾಗಿ ಘೋರ ತಪಸ್ಸನ್ನಾಚರಿಸಿದ. ದೀರ್ಘಕಾಲ ದೇಹ ದಂಡನೆಯೊಂದಿಗೆ ತಪಸ್ಸಿನಲ್ಲಿಯೇ ಮುಳುಗಿದ. ಸಾಕ್ಷಾತ್ ಮಹಾಲಕ್ಷ್ಮಿಯೇ ತನಗೆ ಮಗಳಾಗಿ ಹುಟ್ಟಬೇಕೆಂದು ಅವನ ಮಹತ್ವಾಕಾಂಕ್ಷೆ ಆಗಿತ್ತು. ದೈವಯೋಗದಿಂದ ಅವರಿಗೆ ವರ ಲಭಿಸಿತು. ಮಹಾಲಕ್ಷ್ಮಿಯೇ ಮಾತುಲಾಂಗಿ ಎಂಬ ಹೆಸರಿನಲ್ಲಿ ಪಂಚಾಕ್ಷ ಮಹಾರಾಜನ ಮಗಳಾಗಿ ಜನಿಸಿದಳು. ರಾಜನಿಗಾದ ಆನಂದ ಅಷ್ಟಿಷ್ಟಲ್ಲ. ಅಪಾರ ಆನಂದದೊಂದಿಗೆ ಅತಿ ಅಕ್ಕರೆಯಿಂದ ಮಗಳನ್ನು ಮುದ್ದಾಗಿ ಬೆಳೆಸಿದ. ಮಾತುಲಾಂಗಿ ದಿನೇ ದಿನೇ ಪೂರ್ಣಚಂದ್ರನಂತೆ ಮೈತುಂಬಿ ಬೆಳೆದಳು. ಯೌವನದ ಮೆಟ್ಟಿಲೇರುತ್ತಿದ್ದಂತೆ ಆಕೆಯೊಂದಿಗೆ ಮದುವೆ ಆಗಲು ಹಲವಾರು ಮಂದಿ ರಾಜಕುಮಾರರು ಮುಂದಾದರು. ಪಂಚಾಕ್ಷ ರಾಜನೂ ಸಹ ಸಂಭ್ರಮ ಸಡಗರದೊಂದಿಗೆ ಅಂದಿನ ಕಾಲದಲ್ಲಿ ರೂಢಿಯಲ್ಲಿದ್ದ ಸ್ವಯಂವರ ಮಂಟಪವನ್ನು ಸಜ್ಜುಗೊಳಿಸಿದ. ನೂರಾರು ಮಂದಿ ರಾಜರು, ರಾಜಕುಮಾರರು ರಾಜಕುಮಾರಿಯಾದ ಮಾತುಲಾಂಗಿಯನ್ನು ವರಿಸಲು ಅತಿ ಆಸೆಯಿಂದ ಬಂದಿದ್ದರು. ಈ ಮಂದಿಯಲ್ಲಿ ಲಂಕಾಧಿಪತಿಯಾದ ರಾವಣೇಶ್ವರನೂ ಒಬ್ಬ. ಆತನು ದುರುಳ ದೈತ್ಯರಾಜ ಎಂಬ ವಿಷಯ ಪಂಚಾಕ್ಷ ರಾಜನಿಗೂ ತಿಳಿದಿತ್ತು. ಅವನನ್ನು ಎದುರು ಹಾಕಿಕೊಳ್ಳಲು ಸಹ ಮನಸ್ಸು ಅಳುಕಿತು. ಆದರೆ ಅಂತಹ ದುರುಳ ರಾಜನಿಗೆ ತನ್ನ ಕೋಮಲ ಕಮಲದಂತಿರುವ ಮೃದು ಸ್ವಭಾವಿನಿಯಾದ ಮಗಳನ್ನು ಕೊಡಲು ಮನಸ್ಸು ಬರಲಿಲ್ಲ. ಹಾಗೆಯೇ ಯೋಚಿಸಿದ. ರಾವಣನ ಬಲ ಪರೀಕ್ಷಿಸಲು ಸ್ಪರ್ಧೆ ಏರ್ಪಡಿಸಿದ. ರಾವಣ ರಾಕ್ಷಸನಾದರೂ ಸಾಮಾನ್ಯನಲ್ಲ. ಶಿವನನ್ನು ಮೆಚ್ಚಿಸಿ ಬಡ ಪೆಟ್ಟಿಗೆ ಸಾವು ಸಂಭವಿಸದಂತೆ ವರ ಪಡೆದಿದ್ದ. ದೇವತೆಗಳೆಲ್ಲರನ್ನೂ ಯುದ್ಧದಲ್ಲಿ ಸೋಲಿಸಿ ಧೂಳೀಪಾಲು ಮಾಡಿದ್ದ. ಸ್ಪರ್ಧೆಯಲ್ಲಿ ಸಾಕಷ್ಟು ಮಂದಿ ಪರಾಕ್ರಮಿಗಳೆಂದು ಹೆಸರುಗಳಿಸಿದ್ದ ರಾಜರುಗಳನ್ನು ಕೊಂದು ಹಾಕಿದ. ಅವನ ಶೌರ್ಯವನ್ನು ಕಂಡು ತತ್ತರಿಸಿದ ಅಳಿದುಳಿದ ರಾಜರು ಹೇಳದೆ ಕೇಳದೆ ಅಂಗೈಯಲ್ಲಿ ಪ್ರಾಣ ಹಿಡಿದುಕೊಂಡು ಓಟ ಕಿತ್ತರು. ಕೋಪದ ಆವೇಶದಲ್ಲಿ ರಾವಣಾಸುರ ಪಂಚಾಕ್ಷ ರಾಜನನ್ನು ಕೊಂದು ಮುಗಿಸಿದ.
ಲತಾಂಗಿಯಂತಿದ್ದ ಮಾತಲಾಂಗಿ ಇಂತಹ ಭೀಕರ ದೃಶ್ಯವನ್ನು ಕಂಡು ಬಿರುಗಾಳಿಗೆ ಸಿಕ್ಕಿದ ಬಾಳೆಗಿಡದಂತಾದಳು. ದಿಕ್ಕೇ ತೋಚದೆ ಕಕ್ಕಾಬಿಕ್ಕಿ ಆದಳು. ಅಸಹಾಯಕತೆಯಲ್ಲಿ ತಳಮಳಿಸತೊಡಗಿದಳು. ಕಡೆಗೆ ಆಶ್ರಮವೊಂದರಲ್ಲಿ ಶಿಷ್ಯರಿಗೆ ವೇದಪಾಠ ಬೋಧಿಸುತ್ತಿದ್ದ ಗುರುಗಳ ಪಾದಗಳ ಮೇಲೆ ಬಿದ್ದಳು. ವೇದ ಬೋಧಿಸುತ್ತಿದ್ದ ಕಾಲದಲ್ಲಿ ಸಿಕ್ಕಿದವಳಾದುದರಿಂದ ವೇದವತಿ ಆದಳು. ಗುರುಗಳು ಕೂಲಂಕುಷವಾಗಿ ಅವಳಿಂದ ನಡೆದಿರುವ ವಿಷಯವನ್ನೆಲ್ಲ ತಿಳಿದರು. ಹಾಗೆಯೇ ದಿವ್ಯದೃಷ್ಟಿಯಲ್ಲಿ ನೋಡುತ್ತಾ ಹೇಳಿದರು, ಮಗಳೇ, ನೀನು ಹಿಮಾಲಯ ಪರ್ವತ ಪ್ರದೇಶದಲ್ಲಿ ತಪಸ್ಸನ್ನಾಚರಿಸು, ಆ ದುರುಳ ರಾವಣನಿಂದ ಪಾರಾಗುವೆ. ಗುರುಗಳ ಮಾತಿನಂತೆ ಮಾತುಲಾಂಗಿ ಕೂಡಲೇ ಹಿಮಾಲಯಕ್ಕೆ ಬಂದಳು. ಘೋರ ತಪಸ್ಸು ಆಚರಿಸಿದಳು. ವೇದವತಿಯ ತಪೋಪ್ರಭೆಗೆ ಸುತ್ತಮುತ್ತಲ ಪ್ರಶಾಂತ ಪ್ರದೇಶದಲ್ಲೆಲ್ಲ ಪ್ರಖರ ಬಿಸಿ ತಗುಲತೊಡಗಿತು. ದೇವತೆಗಳೂ ಸಹ ಇಂತಹ ತಪಸ್ಸನ್ನು ಕಂಡು ತಲ್ಲಣಿಸತೊಡಗಿದರು. ಇದೇ ಸಂದರ್ಭದಲ್ಲಿ ರಾವಣೇಶ್ವರನು ಪುಷ್ಪಕ ವಿಮಾನದಲ್ಲಿ ಆಕಾಶ ಮಾರ್ಗವಾಗಿ ಬಂದ. ತಪೋನ್ಮಗ್ನಳಾಗಿದ್ದ ವೇದವತಿಯನ್ನು ಕಂಡ. ಅವಳ ದೇಹ ಸೌಂದರ್ಯದ ತೇಜಸ್ಸಿಗೆ ಮಾರುಹೋದ. ವಿಮಾನವನ್ನು ಕೆಳಗಿಳಿಸಿದ. ವೇದವತಿ ಕಣ್ಣು ಬಿಟ್ಟಳು. ರಾವಣೇಶ್ವರನು ಪರಮೇಶ್ವರನಿಂದ ಮಾನವರಿಂದಲೂ ಮೃತ್ಯು ಸಂಭವಿಸದಂತಹ ವರ ಪಡೆದಿದ್ದ. ವೇದವತಿ ಇಂತಹ ಮಾಯಾವಿ ಹಾಗೂ ಕಾಮಾಂಧನಾದ ದುರುಳ ರಾವಣನಿಂದ ಪಾರಾಗುವುದು ಕಷ್ಟ ಎಂದು ಅರಿತಳು. ಹಾಗೆಯೇ ಕೆಲಕಾಲ ಆಲೋಚಿಸತೊಡಗಿದಳು. ಇವನ ಕೈಯಲ್ಲಿ ಸಿಕ್ಕಿಹಾಕಿಕೊಂಡು ಸಂಕಟಕ್ಕೆ ಒಳಗಾಗುವುದರ ಬದಲು ಅಗ್ನಿಯಲ್ಲಿ ಬಿದ್ದು ಭಸ್ಮವಾಗುವುದೇ ಲೇಸೆಂದು ನಿಶ್ಚಯಿಸಿದಳು. ರಾವಣೇಶ್ವರನು ತನ್ನ ಮಾತಿಗೆ ಮಣಿಯದ ಸಾಧ್ವಿ ವೇದವತಿಯನ್ನು ಬಲಾತ್ಕಾರದಿಂದಲೇ ಅಪಹರಿಸಲು ಮುಂದಾದ. ಅವಳ ಕಣ್ಣುಗಳಿಂದ ಕಾರಿದ ಬೆಂಕಿಯ ಉರಿ ಆತನನ್ನು ಹಿಂದಕ್ಕಟ್ಟಿತು. ಮತ್ತೆ ಧಾವಿಸಿ ಬರಲು ತೊಡಗುವುದರಲ್ಲಿ ವೇದವತಿ ರಾವಣೇಶ್ವರನ ಕಡೆ ನೋಡುತ್ತಾ ಶಪಿಸಿದಳು. ರಾಕ್ಷಸಾಧಮ, ಪರಮೇಶ್ವರನ ವರದ ಕೃಪೆ ಇದೆ ಎಂದು ಕೊಬ್ಬಿ ನನ್ನಂತಹ ಸಾಧ್ವಿಯ ಶೀಲವನ್ನು ಕೆಡಿಸಲು ಮುಂದೆ ಬರುತ್ತಿರುವೆಯಾ? ಮುಂದಿನ ಜನ್ಮದಲ್ಲಿ ನನ್ನಂತಹ ಸಾಧ್ವಿಯಿಂದಲೇ ನಿನ್ನ ಹಾಗೂ ನಿನ್ನ ವಂಶದ ನಾಶ ಆಗಿ ಹೋಗಲಿ ಅನ್ನುತ್ತಾ ಅಗ್ನಿಪ್ರವೇಶ ಮಾಡಿ ಪ್ರಾಣ ಬಿಟ್ಟಳು. ಒಂದೆರಡು ಕ್ಷಣಗಳಲ್ಲಿಯೇ ಕೋಮಲ ಶರೀರ ಸುಟ್ಟು ಬೂದಿಯಾಗಿ ಹೋಯಿತು. ರಾವಣೇಶ್ವರನಿಗೆ ಸಾಧ್ವಿಯ ಶಾಪದ ಮಾತುಗಳು ಪರಿಗಣನೆಗೆ ಬರಲಿಲ್ಲ.
ಕೇವಲ ಯಕಶ್ಚಿತ್ ಹೆಣ್ಣಿಗೆ ಇಷ್ಟೊಂದು ಕೊಬ್ಬ ಅನ್ನುತ್ತಾ ದುರಹಂಕಾರದಿಂದ ಆ ಬೂದಿಯನ್ನೇ ಗಂಟು ಕಟ್ಟಿಕೊಂಡು ಲಂಕೆಗೆ ಹಿಂದಿರುಗಿದ. ತನ್ನ ಶಯನಗೃಹದ ಒಂದು ಮೂಲೆಯಲ್ಲಿಟ್ಟು ದಿನವೂ ಅದನ್ನು ನೋಡಿ ಕನಸು ಕಾಣತೊಡಗಿದ. ನಿನ್ನ ಮುಂದಿನ ಜನ್ಮದಲ್ಲೂ ನಿನ್ನನ್ನು ಕಾಡದೆ ಬಿಡೆನು. ಹೀಗೆ ಹೇಳಿಕೊಂಡು ಹೀಗೆಯೇ ದಿನಗಳುರುಳಿದವು. ಒಂದು ದಿನ ರಾವಣೇಶ್ವರನ ಧರ್ಮಪತ್ನಿಯಾದ ಮಂಡೋದರಿ ಮೂಲೆಯಲ್ಲಿದ್ದ ಈ ಗಂಟನ್ನು ನೋಡಿದಳು. ಇದೆಲ್ಲಿಂದ ಬಂತು ಎಂದು ಅಚ್ಚರಿಯಿಂದಲೇ ಗಂಟಿನ ಬಳಿಗೆ ಬಂದಳು. ಗಂಟು ಬಿಚ್ಚಿದಳು. ಅದರೊಳಗೊಂದು ಮಹಾಕಾಳಿಯ ರೂಪದ ವಿಕಾರಾಕೃತಿಯನ್ನು ಕಂಡು ಕಿಟ್ಟನೆ ಕಿರುಚಿದಳು. ಕಿರುಚಾಟದ ಕೂಗು ಪಕ್ಕದ ಕೋಣೆಯಲ್ಲಿದ್ದ ರಾವಣೇಶ್ವರನ ತಮ್ಮನಾದ ವಿಭೀಷಣನಿಗೆ ಕೇಳಿಸಿತು. ಅತ್ತಿಗೆಗೆ ಯಾವ ಆಪತ್ತು ಸಂಭವಿಸಿತೋ ಅಂದುಕೊಂಡು ಬೇಗ ಅತ್ತಿಗೆಯ ಬಳಿಗೆ ಬಂದ. ಮಂಡೋದರಿ ಭಯದ ಕಣ್ಣುಗಳಿಂದಲೇ ವಿಭೀಷಣನನ್ನು ನೋಡುತ್ತಾ ಬೂದಿಯಿದ್ದ ಗಂಟಿನ ಕಡೆ ಬೆರಳು ತೋರಿಸಿದಳು. ವಿಭೀಷಣ ಬೂದಿಯ ಗಂಟಿನ ಬಳಿ ಹೋಗಿ ನೋಡಿದ. ಅವನು ವಿಷ್ಣು ಭಕ್ತ. ಅವನ ಕಣ್ಣಿಗೆ ವಿಕಾರಾಕೃತಿ ಕಾಣಿಸಲಿಲ್ಲ. ಮಹಾಲಕ್ಷ್ಮೀದೇವಿಯ ದಿವ್ಯ ದರ್ಶನವೇ ಆಯಿತು. ಅವನು ಭಕ್ತಿಯಿಂದ ಕೈಮುಗಿಯುತ್ತಾ ತನ್ನ ಅತ್ತಿಗೆಯಾದ ಮಂಡೋದರಿಗೆ ತಾನು ಕಂಡ ವಿಚಾರವೆಲ್ಲವನ್ನೂ ತಿಳಿಸಿದ. ಮಂಡೋದರಿಗೆ ಈಗಲೂ ಗಾಬರಿಯೇ ಆಯಿತು. ಸಂದೇಹ ಹೆಚ್ಚಿತು. ತನ್ನ ಆಳುಗಳನ್ನು ಕರೆದು ಆಜ್ಞೆ ಮಾಡಿದಳು. ಈ ಗಂಟನ್ನು ಎಲ್ಲಾದರೂ ದೂರ ಎಸೆದು ಬನ್ನಿ. ಅವರು ಆ ಗಂಟನ್ನು ಬೂದಿ ಸಮೇತ ಹಾಗೆಯೇ ಹೊತ್ತುಕೊಂಡು ಮಿಥಿಲಾ ನಗರಕ್ಕೆ ತಂದರು. ಅಲ್ಲೊಂದು ಕಡೆ ನೆಲದಲ್ಲಿ ಹೂತು ಹೋದರು. ಮಿಥಿಲೆಯ ರಾಜನೇ ಜನಕರಾಜ. ಅವನಿಗೆ ಮಕ್ಕಳಿರಲಿಲ್ಲ. ಸಂತಾನ ಭಾಗ್ಯಕ್ಕಾಗಿ ಪುತ್ರಕಾಮೇಷ್ಟಿ ಯಾಗ ಮಾಡಲು ನಿರ್ಧರಿಸಿದ. ಯಾಗಕ್ಕಾಗಿ ಸಿದ್ಧತೆಗಳನ್ನು ನಡೆಸತೊಡಗಿದ. ಯಾಗದ ಜಾಗವನ್ನು ಶುದ್ಧಗೊಳಿಸಲು ಆ ಪ್ರದೇಶದ ನೆಲವನ್ನು ಸಮ ಮಾಡಲು ಉಳುತ್ತಿದ್ದಾಗ ಆ ಬೂದಿಯ ಗಂಟು ಸಿಕ್ಕಿತು. ಗಂಟಿನಲ್ಲಿ ಏನಿದೆ ಎಂದು ಬಿಚ್ಚಿ ನೋಡಿದಾಗ ಸುಂದರ ಹಾಗೂ ಲಕ್ಷ್ಮೀದೇವಿಯ ಮುಖಕಾಂತಿಯಿಂದ ಕೂಡಿದ ಹೆಣ್ಣು ಮಗುವೊಂದು ಕಾಣಿಸಿತು. ಆಳುಗಳು ಆ ಮುದ್ದಾದ ಮಗುವನ್ನು ರಾಜನಾದ ಜನಕನ ಬಳಿಗೆ ಕೊಂಡೊಯ್ದರು. ಮಗುವಿನ ಮುಖವನ್ನು ನೋಡುತ್ತಿದ್ದಂತೆ ಜನಕರಾಜನ ಕಣ್ಣುಗಳಲ್ಲಿ ಸಂತೋಷದ ಹನಿಗಳು ಉದುರತೊಡಗಿದವು.
ಅಮೂಲ್ಯ ಸಿರಿಯೇ ದೊರೆತಂತೆ ಆನಂದದಲ್ಲಿ ಹಿಗ್ಗಿ ಹೋದ. ಆ ಮಗುವನ್ನು ಕೈಯಾರ ತಾನೇ ಎತ್ತಿಕೊಂಡ. ಅರಮನೆಗೆ ಕೊಂಡೊಯ್ದ. ಮಗು ನೇಗಿಲ ಅಡಿಯಲ್ಲಿ ಸಿಕ್ಕಿದ ಕಾರಣ ಅದಕ್ಕೆ ಸೀತಾ ಎಂದೇ ನಾಮಕರಣ ಮಾಡಿದ. ಮುಂದೆ ಈ ಸೀತಾಮಾತೆಯ ಕಾರಣದಿಂದಲೇ ಶ್ರೀರಾಮ ರಾವಣರ ಘೋರ ಯುದ್ಧ ನಡೆಯಿತು. ದಶಕಂಠ ಎನಿಸಿದ ಶ್ರೀರಾವಣಾಸುರನು ಮರ್ಯಾದಾ ಮಾನುಷ ಪುರುಷೋತ್ತಮನೂ ಶ್ರೀವಿಷ್ಣುವಿನ ಅವತಾರವೂ ಆದ ಶ್ರೀರಾಮನ ಕೈಯಿಂದಲೇ ಮೃತನಾದ. ಅವನ ರಾಜ್ಯವಾದ ಲಂಕೆಯೂ ಹಾಳಾಯಿತು. ಸಾಧ್ವಿ ಸ್ತ್ರೀ ಎನಿಸಿದ ವೇದವತಿಯ ಶಾಪ ಫಲಿಸಿತು. ಇಂದಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ like ಮಾಡಿ, share ಮಾಡಿ, ಕಮೆಂಟ್ ಮಾಡಿ, subscribe ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪುರಾಣದ ಕಥೆಯೊಂದಿಗೆ ಬರುತ್ತೇನೆ. ಧನ್ಯವಾದಗಳು.